ಇನ್ನೇನು ಒಂದು ತಿಂಗಳು ಕಳೆದಾಗ ಸೆಕೆಗಾಲ ಹೋಗಿ ಮಳೆಗಾಲ ಶುರು ಆಗ್ತದೆ. ಈ ಮಳೆಗಾಲದಲ್ಲಿ ಮನೆ ಒಳಗೆ ಕೂತಿರುವಾಗ ಏನಾದರೂ ಬಿಸಿ ಬಿಸಿ ಕುರುಕಲು ತಿಂಡಿ ಅಥವಾ ಎಣ್ಣೆಯಲ್ಲಿ ಕರ್ದ ತಿಂಡಿ ತಿನ್ನಬೇಕು ಅಂತ ಅನ್ನಿಸ್ತದೆ. ಹಾಗೆ ಬೇರೆ ಬೇರೆ ವಿಧದ ಎಣ್ಣೆಯಲ್ಲಿ ಕರ್ದ ತಿಂಡಿ ಮಾಡ್ತೇವೆ ನಾವು. ಇವತ್ತು ನಾನು ಚಟ್ಟಂಬಡೆ ಹೇಗೆ ಮಾಡುವುದು ಅಂತ ಹೇಳಿಕೊಡ್ತೇನೆ. ಬೇಕಾಗುವ ಸಾಮಗ್ರಿಗಳು: ಕಡಲೆಬೇಳೆ, ಶುಂಠಿ, ಹಸಿಮೆಣಸು, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು. ವಡೆ ಮಾಡುವ ವಿಧಾನ: ಒಂದು ಪಾತ್ರೆಯನ್ನು ತೆಗೆದುಕೊಳ್ಬೇಕು. ಅದಕ್ಕೆ ಅರ್ಧ ಕೆಜಿ ಕಡಲೆಬೇಳೆಯನ್ನು ಹಾಕಿ ಅದು ಕಡಲೆಬೇಳೆ ಮುಳುಗುವಷ್ಟು ನೀರನ್ನು ಹಾಕಬೇಕು. ಆಮೇಲೆ 2 ಗಂಟೆಗಳ ಕಾಲ ನೆನೆಯಲು ಬಿಡಬೇಕು. ಈಗ ಇದು ನೋಡಿ ಚೆನ್ನಾಗಿ ನೆನೆದಿದೆ. ಇನ್ನು ಇದನ್ನು ತೊಳೆದು ನೀರನ್ನು ಸೋಸಿ ನಂತರ ಸ್ವಲ್ಪ ಹೊತ್ತು ಆರಲು ಬಿಡಬೇಕು. ಅಷ್ಟರಲ್ಲಿ ಇದಕ್ಕೆ ಬೇಕಾದ ಮಸಾಲೆ ತಯಾರು ಮಾಡುವ. ಮಸಾಲೆ ರುಬ್ಬಬೇಕು ಬೇಕಾದ ಪದಾರ್ಥಗಳು: ಒಗ್ಗರಣೆ ಸೊಪ್ಪು ಅಥವಾ ಕರಿಬೇವಿನ ಸೊಪ್ಪು, ಶುಂಠಿ, ಹಸಿರು ಮೆಣಸಿನಕಾಯಿ, ಬೆಳ್ಳುಳ್ಳಿ, ಇಷ್ಟು 4 ಪದಾರ್ಥಗಳನ್ನು ಸೇರಿಸಿ ರುಬ್ಬಬೇಕು. ಈಗ ಒಂದು ಚಿಕ್ಕ ಜಾರನ್ನು ತೆಗೆದುಕೊಂಡು ಅದರಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿ, ಬೆಳ್ಳುಳ್ಳಿಗೆ ತಕ್ಕಂತೆ ಶುಂಠಿ, ಹಾಗೆ 8ರಿಂದ 10 ಹಸಿಮೆಣಸಿನಕಾಯಿ, ಒಂದು 10 ಕಡ್ಡಿ ಕರಿಬೇವಿನ ಸೊಪ್ಪು. ಇದನ್ನು ಜಾರಿಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ತರಿ ತರಿಯಾಗಿ ರುಬ್ಬಬೇಕು. ಈಗ ಈ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕುವ.
ಇನ್ನು ನೆನೆಸಿ ಆರಿಸಿದ ಕಡಲೆಬೇಳೆಯನ್ನು ಅದೇ ಜಾರಿಗೆ ಸ್ವಲ್ಪ ಸ್ವಲ್ಪವೇ ಹಾಕಿ ತರಿತರಿಯಾಗಿ ರುಬ್ಬಬೇಕು. ಇದನ್ನು ರುಬ್ಬಿ ಇಟ್ಟ ಮಸಾಲೆಗೆ ಹಾಕಬೇಕು. ಹಾಗೆ ಉಳಿದ ಕಡಲೆಬೇಳೆಯನ್ನು ಸಹ ಸ್ವಲ್ಪ ಸ್ವಲ್ಪವೇ ಹಾಕಿ ರುಬ್ಬಿ ಮಸಾಲೆಗೆ ಸೇರಿಸ್ಕೊಳ್ಬೇಕು. ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಬೇಕು. ಆಮೇಲೆ ಒಂದು ದೊಡ್ಡ ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿ ಹಾಕಬೇಕು. ಅದೇ ಥರ ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇವನ್ನು ಕೂಡ ಸಣ್ಣದಾಗಿ ಹೆಚ್ಚಿ ಮಸಾಲೆಗೆ ಹಾಕಬೇಕು. ಈಗ ಇದನ್ನು ಚೆನ್ನಾಗಿ ಮಿಶ್ರ ಮಾಡಬೇಕು. ಈಗ ಚಟ್ಟಂಬಡೆ ಮಿಶ್ರಣ ತಯಾರಾಗಿದೆ. ಈಗ ಒಂದು ಕಬ್ಬಿಣದ ಬಾಣಲೆಯನ್ನು ತಕ್ಕೊಂಡು ಅದಕ್ಕೆ ವಡೆ ಕರಿಯಲು ಬೇಕಾದಷ್ಟು ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಕಾಯಲು ಬಿಡಬೇಕು. ಈ ಎಣ್ಣೆ ಕಾದ ಬಳಿಕ ಮಿಶ್ರಣ ಮಾಡಿದ ಹಿಟ್ಟನ್ನು ತೆಗೆದುಕೊಂಡು ಸಣ್ಣ ಸಣ್ಣ ಉಂಡೆ ಮಾಡಿ ಕೈಯಲ್ಲಿ ತಟ್ಟಿ ಕಾದ ಎಣ್ಣೆಗೆ ಬಿಡಬೇಕು. ಹಾಗೆ ಒಂದು 4-5 ಉಂಡೆಯನ್ನು ಕೈಯಲ್ಲಿ ತಟ್ಟಿ ಹಾಕ್ಬೋದು. ಎಣ್ಣೆಯಲ್ಲಿ ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನು ಮಗುಚಿ ಹಾಕಬೇಕು.
ಹಾಗೆ ಇದು ಕಂದು ಬಣ್ಣ ಬರುವವರೆಗೂ ಕರಿಬೇಕು. ನಂತರ ಇದನ್ನು ಹೀಗೆ ತೆಗೆಯಬೇಕು. ಈಗ ಗರಿ ಗರಿಯಾದ ರುಚಿ ರುಚಿಯಾದ ಚಟ್ಟಂಬಡೆ ತಿನ್ನಲು ರೆಡಿಯಾಗಿದೆ. ಈ ಚಟ್ಟಂಬಡೆಯನ್ನು ಹಾಗೆ ಸಹ ತಿನ್ಬೋದು, ಕಾಫಿ ಜೊತೆ, ಟೀ, ಕಾಫಿ ಅಥವಾ ಕಷಾಯದೊಂದಿಗೆ ಹಾಗೇನೆ ತಿನ್ಬೋದು, ಅಥವಾ ಕಾಯಿ ಮೆಣಸಿನ ಚಟ್ನಿಯ ಈ ಥರ ಮಾಡಿಕೊಂಡು ಸಹ ಇದನ್ನು ತಿನ್ಬೋದು.